ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿದು ಎಲ್ಲ ಡ್ರೈ ಫ್ರೂಟ್ಸ್ ಇಟ್ಬಿಟ್ಟು ತೋರಿಸ್ತಾ ಇದ್ದಾರೆ ಅಂತ ನೋಡಿದ್ರಾ? ನೋಡಿ ಸ್ನೇಹಿತರೆ, ಕ್ಯಾರೆಟ್, ಈ ಕ್ಯಾರೆಟ್ನ ತುಂಡಾಗಿ ಕಟ್ ಮಾಡಿ ಬಾದಾಮಿ ಹಾಕಿ ಬೇಯಲಿಕ್ಕಿಟ್ಟಿದ್ದೀನಿ. ಯಾಕಂದರೆ ಮಕ್ಕಳುಗಳಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಂದಾದಮೇಲೆ ಆ ಬಾದಾಮಿ ಸಿಪ್ಪೆ ತೆಗೆದಿದ್ದೀನಿ, ಬೆಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಬೆಲ್ಲ ಹಾಕಿ ಈ ರೀತಿ ನುಣ್ಣಗೆ ನಾನು ರುಬ್ಬಿದ್ದೀನಿ. ರುಬ್ಬಾದಮೇಲೆ ಒಂದು ಬಟ್ಲಿಗೆ ಹಾಕ್ಕೊಂಡು ಮಕ್ಕಳಿಗೆ ಒಂದು ದಿನಕ್ಕೆ ಎರಡು ಸಲಿನೂ ಬೇಕಾದರೂ ಕೊಡಬಹುದು. ನಾವೇನು ಅದು ಇದರಲ್ಲಿ ಈ ಫುಡ್ಡಲ್ಲಿ ತೊಂದರೆ ಏನೂ ಇಲ್ಲ. ಒಂದಲ್ಲ ಎರಡು ಸಲ ಒಂದು ದಿನಕ್ಕೆ ಬೇಕಾದರೂ ಕೊಡಬಹುದು. ಇಲ್ಲ ಡೈಲಿ ಅದೇ ಒಂದು ಬೆಳಗ್ಗೆನೋ ಸಂಜೆನೋ ಈ ರೀತಿ ಕೊಡ್ತೀನಿ ಅಂದರೂ ಅಡ್ಡಿ ಇಲ್ಲ ಸ್ನೇಹಿತರೆ. ಮಕ್ಕಳಿಗೆ ಕ್ಯಾರೆಟ್ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಬಾದಾಮಿ ಗೊತ್ತೇ ಇದೆಯಲ್ಲ, ತುಂಬ ಒಳ್ಳೆಯದು. ಬೆಲ್ಲ ಸ್ವಲ್ಪ ಹಾಕಿರ್ತೀವಲ್ವ, ಅದು ಎನರ್ಜಿ ಕೊಡುತ್ತೆ. ಹಾಗಾಗಿ ನಾವು ಸಣ್ಣ ಮಕ್ಕಳಿಗೆ ಆದಷ್ಟು ಈ ರೀತಿ ಫುಡ್ಡುಗಳನ್ನ ತಿಂಡಿ ಥರ ತಿನ್ನಿಸ್ತಾ ಇರಬೇಕು. ತಿನ್ನಿಸಿದ್ರೆ ಅದು ಆಟ ಆಡ್ಕೊಂಡು ಆಟ ಆಡಿಕೊಂಡು ಬೇಕು ಬೇಡ ಅಂದ್ಕೊಂಡು ಒಂದು ಬಟ್ಲು ಫುಲ್ಲು ಖಾಲಿ ಮಾಡ್ತಾರೆ ಸ್ನೇಹಿತರೆ. ಈ ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡಿ ಬಾದಾಮಿ ಮತ್ತು ನೀವು ಲವಂಗ ಹಾಕ್ಕೋಬೋದು, ಮೆಣಸು ಹಾಕ್ಕೋಬೋದು, ಏನಾದರೂ ಶೀತ ಅನಿಸಿದ್ದಲ್ಲಿ ಹಾಕಿ ನೀವು ರುಬ್ಬಿ ನಿಮ್ಮ ಮಕ್ಕಳಿಗೆ ತಿನ್ನಿಸ್ಬೋದು. ಡ್ರೈ ಫ್ರೂಟ್ಸು ತಿನ್ನಿಸೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಸ್ನೇಹಿತರೆ ಮಕ್ಕಳಿಗೆ. ಯಾಕಂದರೆ ಡ್ರೈ ಫ್ರೂಟ್ಸಲ್ಲೇ ಇವಾಗ ನಮಗಿರೋದು ಎನರ್ಜಿ. ಅದು ಈಗಿನ ಮಕ್ಕಳುಗಳಿಗೆ ಒಳ್ಳೆಯ ಫುಡ್ಡಂತೂ ಸಿಗಲ್ಲ. ಈ ರೀತಿ ಏನಾದರೂ ಮಾಡಿ ಆವಾಗವಾಗ ತಿನ್ನಿಸ್ತಾ ಇರಬೇಕು. ಕೆ ಯಾರೋ ಹೇಳಿದ್ರು ಅಯ್ಯೋ ತಿಂದರೆ ತಿಂತಾರೆ ಬಿಟ್ಟರೆ ಬಿಡ್ತಾರೆ, ಮಕ್ಕಳಿಗೆ ಬಲವಂತ ಮಾಡಬಾರ್ದು. ಏನು ತಿಂತಾರೋ ತಿನ್ನಲಿ ಅಂತ ಬಿಟ್ಬಿಡಬೇಕು. ಅಂದರೆ ಖಂಡಿತ ಮಕ್ಕಳು ಅವರಷ್ಟಿಗೆ ಅವರೇ ತಿನ್ನಲ್ಲ. ಈ ರೀತಿ ಯಾವ ಏನಾದರೂ ಒಂದು ಬೀಟ್ರೂಟಲ್ಲಿ ಮಾಡಬಹುದು. ಮತ್ತು ತರಕಾರಿನೆಲ್ಲ ಬೇಯಿಸ್ಬಿಟ್ಟು ಹಾಗೂ ತಿನ್ನಿಸ್ತಾ ಇರಬೇಕು. ಏನಾದರೂ ತಿನ್ನಿಸಿದ್ರೆ ಸ್ನೇಹಿತರೆ ಮಕ್ಕಳಿಗೆ ಶಕ್ತಿ ಬರೋದು. ಅವರು ಖುಷಿಯಾಗಿ ತಿನ್ನೋದು ನೋಡಿ ನಾವು ಖುಷಿ ಪಡಬಹುದು. ಮಕ್ಕಳು ಅನಾರೋಗ್ಯದಿಂದಿದ್ದರೆ ಚೆನ್ನಾಗಿರಲ್ಲ. ಕೆಲವರು ಅಯ್ಯೋ ಅದೆಲ್ಲ ತಿನ್ನಿಸಲ್ಲ ಅಂತಾರೆ. ಖಂಡಿತವಾಗ್ಲೂ ಈ ರೀತಿ ಒಳ್ಳೊಳ್ಳೆ ಫುಡ್ಡನ್ನು ಮಕ್ಕಳಿಗೆ ಸೇವನೆಗೆ ಕೊಡಿ. ಮತ್ತು ಡ್ರೈ ಫ್ರೂಟ್ಸ್ ಬಗ್ಗೆ ಏನಿದು ಡ್ರೈ ಫ್ರೂಟ್ಸ್ ತೋರಿಸಿದ್ರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಕ್ಕಳಾಗಲಿ ಯಾರೇ ಆದ್ರೂ ಡ್ರೈ ಫ್ರೂಟ್ಸ್ನ ಆವಾಗವಾಗ ಒಂದೋ ಎರಡೋ ಸೇವನೆ ಮಾಡ್ತಾ ಇರಬೇಕು. ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಫುಲ್ಲು ಡ್ರೈ ಫ್ರೂಟ್ಸ್ನ ಇಟ್ಬಿಟ್ಟಿರ್ತೀನಿ ಒಂದು ಕಡೆ. ಯಾರಿಗೆ ಏನು ಬೇಕೋ ಎತ್ಕೊಂಡು ಒಂದು ಎರಡು ಅಂಜೂರದಿಂದ ಖರ್ಜೂರ ಯಾವುದಾದ್ರೂ ಸರಿ ಸ್ನೇಹಿತರೆ ಎತ್ಕೊಂಡು ತಿಂತಾ ಇರ್ತಾರೆ. ಏನಂತೀರ?